ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಮಸ್ಕಾರ. ಸ್ಪರ್ಧಾ ಜಗತ್ತಿನ ಅತ್ಯಮೂಲ್ಯ ರತ್ನ ನಮ್ಮ ನಿಮ್ಮೆಲ್ಲರ S B wisdom career academy Vijayapura. ಸಾರ್ಥಕ ಬದುಕಿಗೆ ಶಿಕ್ಷಣವೇ ಶಕ್ತಿ ಎಂಬ ಧ್ಯೇಯದೊಂದಿಗೆ ಅನ್ ಅಕಾಡೆಮಿಯ ಹೆಸರಾಂತ ಉಪನ್ಯಾಸಕರು ಶ್ರೀ ಶರಣಯ್ಯ ಭಂಡಾರಿಮಠಿವರ ನೇತೃತ್ವದಲ್ಲಿ ಸತತ ಐವತ್ನಾಲ್ಕನೇ ಬ್ಯಾಚ್ ಪ್ರಾರಂಭವಾಗುತ್ತಿದೆ. ನಮ್ಮ ಸಂಸ್ಥೆಯ ಪ್ರಮುಖ ಸೌಲಭ್ಯಗಳು: ಪ್ರವೇಶ ಪಡೆಯುವ ಕರ್ನಾಟಕದ ಎಲ್ಲ ವಿದ್ಯಾರ್ಥಿನಿಯರಿಗೆ ಹಾಗೂ ಕಲ್ಯಾಣ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಶತ ಇಪ್ಪತ್ತರಷ್ಟು ರಿಯಾಯಿತಿ ಇರುತ್ತದೆ. ಪ್ರವೇಶ ಪಡೆದ ಪ್ರತಿಯೊಬ್ಬರಿಗೂ ಒಂದು ಬ್ಯಾಗ್ ಹಾಗೂ ನಾಲ್ಕು ನೋಟ್ಬುಕ್ಗಳನ್ನು ಉಚಿತವಾಗಿ ನೀಡಲಾಗುತ್ತಿದೆ. ವಿಶೇಷ ಕೌಶಲ್ಯ ಹಾಗೂ ಬೋಧನಾ ಅನುಭವ ಹೊಂದಿದ ಉಪನ್ಯಾಸಕರಿಂದ ಬೋಧಿಸಲಾಗುವುದು. ಪ್ರತಿ ಬ್ಯಾಚ್ಗೆ ಎರಡು ಕ್ವಿಜ್ಗಳನ್ನು ನಡೆಸಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದ ತಂಡಗಳಿಗೆ ಪುಸ್ತಕಗಳ ಬಹುಮಾನವನ್ನು ನೀಡಲಾಗುವುದು. ಹೈಟೆಕ್ ಕ್ಲಾಸ್ ರೂಮ್ಗಳಲ್ಲಿ ಸ್ಮಾರ್ಟ್ ಬೋರ್ಡ್ ಹಾಗೂ ಎಲೆಕ್ಟ್ರಿಕ್ ಬೋರ್ಡ್ಗಳನ್ನು ಬಳಸಿ ಬೋಧಿಸಲಾಗುವುದು. ಶುದ್ಧವಾದ ಕುಡಿಯುವ ನೀರು ಹಾಗೂ ಹೈಟೆಕ್ ಶೌಚಾಲಯ ವ್ಯವಸ್ಥೆ ಹೊಂದಿರುತ್ತದೆ. ಶುಚಿ ರುಚಿಯಾದ ಊಟ ಮತ್ತು ಉಪಹಾರದ ವ್ಯವಸ್ಥೆ ಇರುತ್ತದೆ. ಓದುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೈಟೆಕ್ ಗ್ರಂಥಾಲಯದ ವ್ಯವಸ್ಥೆ ಕೂಡ ಇದೆ. ಹಾಗಿದ್ರೆ ಇನ್ನೇಕೆ ತಡ? ನಮ್ಮ ಸಂಸ್ಥೆಯಲ್ಲಿ ತರಬೇತಿ ಪಡೆಯಲು ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಈ ಕೂಡಲೇ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.